ಅವರಿಗೆ ಪೌಟೆ ಅವರು ಇದ್ದಾಗ ಕರ್ನಾಟಕ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಕೊಟ್ಟರು ಅದೇ ದಿನ ಮಾಸ್ತಿ ವೆಂಕಟೇಶ್ ಹೆಂಗಾರು ಕೊಟ್ಟರು ಅವ್ನಪುಟೆ ಅವರು ಅವತ್ತು ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಊಟ ಇಟ್ಕೊಳ್ತಾರೆ ಸಾಮಾನ್ಯವಾಗಿ ಮುಗಿದ ಮುಗಿದ್ಮೇಲೆ ಊಟ ಇಟ್ಕೊಂಡಿದ್ರು ಮಾಸ್ತಿ ಅವರು ಎಲ್ರೂ ಬಂದಿದ್ರು ಒಡೆಯರ್ ಸಾಹೇಬರು ಇದ್ರು ಊಟಕ್ಕೆ ರೆಡಿ ಆದ್ಮೇಲೆ ಮಾಸ್ತಿಯವರು ಕೋರ್ಟ್ ಒಂದೊಂದು ಪಕ್ಕಕ್ಕೆ ತೆಗೆಲಿಟ್ಟರು ಶರ್ಟು ಶರ್ಟ್ ಮೇಲೆ ಕೋಟು ದೋತ್ರ ಹಾಕೊಂಡನು ಊಟಕ್ಕೆ ಬರಕತ್ತಿದ್ರು ಇವಾಗ ಕೋಟ್ ತೆಗೀರಿ ಅಂತೆ ಒಡೆಯರ್ ಅಂದ ಅಂದ್ಕೂಡ್ಲೆ ಬ್ಯಾಡ್ರಿ ಇರ್ಲಿ ಕೋಟ್ ಇರ್ಲಿ ಯಾಕ್ರಿ ಹಂಗೆ ಹರಡೈತಿ ಹೋಗು ಹೊಳಕಟ್ಟಿ ಅಂತ ಒಬ್ಬ ವಿದ್ವಾಂಸ ಅವ್ರಿಗೆ ಡಾಕ್ಟರೇಟ್ ಕೊಟ್ಟಾರ ಅವತ್ತು ಡಾಕ್ಟರೇಟ್ ಕೊಟ್ಟಿದ್ರಕ್ಕಾದರೂ ಒಂದು ಹೊಸ ಹಂಗಿ ಹೊರ್ಸಂಬರ್ಬೋದಾಗಿತ್ತಲ್ಲ ಹೊಸ ಹಂಗೆ ಹೊರಸ್ಕೊಂಡ್ ಬರಕೋ ಆ ವ್ಯಕ್ತಿಗೆ ಶಕ್ತಿ ಇರಲಿಲ್ಲ